ಚಿಕ್ಕ ವಿಚಾರನ ಪ್ರಸ್ತಾಪ ಮಾಡಿದ್ದು ಏನು ಅಂದ್ರೆ, ನಮ್ಮ ಜೋರಾಗಿ ಮಾತಾಡ್ಬೇಕಾ?
ಸ್ವಲ್ಪ ಜೋರಾಗಿ ಮಾತಾಡಿ. ಹ್ಮ್
ಓಕೆ.
ಇಲ್ಲ ಬೇಡ ಬೇಡ,
ನಮ್ಮ ತೆರಿಗೆ ಪಾಲು ಏನ್ ನಮಗೆ ಸಿಗಬೇಕಾಗಿದೆ ಕೇಂದ್ರ ಸರ್ಕಾರದಿಂದ, ಅದು ಸಿಗಬೇಕು ಅಂತ ನಾನು ಮಾತಾಡಿದಿಕ್ಕೆ, ನಾ ಕೇಳಿದಿಕ್ಕೆ ಅವರು ನನ್ಗೆ ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಆಯ್ತು ಆಯ್ತಾ, ಏನು ಹೆಚ್ಚಿಗೆ ಮಾತಾಡಿ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಕೂಡ ಆಯ್ಕೆಯಾಗಿ ಬಂದಿರೋದು ಅವ್ರ ತರ, ನನಗೂ ಸಂಪೂರ್ಣ ಹಕ್ಕಿದೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಲಿಕ್ಕೆ ಅಥವಾ ನಮ್ಮ ಸರ್ಕಾರದ ಅಧಿಕಾರನ ಕೇಳಲಿಕ್ಕೆ ಅವ್ರ ಹತ್ರ. ಅದ್ ಹೇಗೆ ಅವ್ರು ಹೇಳಲಿಕ್ಕೆ ಸಾಧ್ಯ ಇತಿಮಿತಿ ಅಂತ?
ಆಯ್ತು, ಅದು ಮತ್ತೆ ಹೇಳ್ತೇನೆ, ಈಗ ಮುಂದುವರಿಸಿ.
ಅಲ್ಲ, ಅದನ್ನ ಅವ್ರು ವಾಪಸ್ ತಗೊಳ್ಲಿಕ್ಕೆ ಹೇಳಿ, ಅವ್ರ ಕ್ಷಮೆ ಕೇಳ್ಬೇಕಾಗುತ್ತೆ.
ಆಯ್ತಾಯ್ತು, ಅಲ್ಲ ವಾಪಸ್ ನಾನು ತಗೊಳ್ಬೇಕು, ನೀವು ಮುಂದುವರಿಸಿ, ನೀವು ಮುಂದುವರಿಸಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಅತಿ ಹೆಚ್ಚಿನ ಅಡಚಣೆ ಮಾಡುವಂತ ಯಾವ್ದಾರು ಒಬ್ಬ ಸದಸ್ಯರು ಏನಾರಿದ್ರೆ ಅದು Nayana motamma.
ಆಯ್ತು, ಈಗ ಆಯ್ತು, ಈಗ ನೀವು ಕೂತ್ಕೊಳ್ಳಿ,
ಏನದು ಸರ್?
ಯಾರು ಮಾತಾಡ್ತಿರ್ಲಿ, ಯಾರು ಮಾತಾಡ್ತಿರ್ಲಿ, ಮಾತಾ ಅಡಚಣೆ ಮಾಡೋದು, ಏನೋ
ಈಗ ನೀವು ಕೂತ್ಕೊಳ್ಳಿ,
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಒಂದು ಹೇಳ್ತಾ ಇರೋದು, ಈ ರೀತಿ ಅಡಚಣೆನ ಯಾವತ್ತೂ
ನೀವು ಕೂತ್ಕೊಳ್ಳಿ. ಆಯ್ತು,
ಸಭಾಧ್ಯಕ್ಷರೇ,
ಮಾಡುವಂತ ಒಂದು ಸದಸ್ಯ
ಕಂಠದಿಂದ
ಅವ್ರು ಮಾತಾಡ್ಲಿ,
ನಮ್ಮ
ಮಾತಾಡಿದ್ರೆ ನಿಮ್ಗೆ ಎಷ್ಟು
ಯಾಕೆ ಅಡಚಣೆ
ಸರ್ಕಾರನ
ಬರ್ಲಿ,
ಮಾಡ್ತೀರಿ?
ಸಮರ್ಥನೆ
ಸರ್,
ಅವ್ರ ರಕ್ಷಣೆ ಬರ್ಲಿ.
ಮಾಡ್ಕೊಳ್ಳೋದ್ರಲ್ಲಿ ಏನೂ
ನೀವು
ಡಾಕ್ಟ್ರೇ,
ಯಾರು
ತಪ್ಪಿಲ್ಲ
ನೋಡಿದೀರಾ,
ರೇ
ಮಾತಾಡ್ಲಿ?
ಸರ್.
ಡಾಕ್ಟ್ರೇ,
ಯಾವಾಗಾರ ಸಮಾಧಾನವಾಗಿ
ಅಶ್ವತ್ಥಣ್ಣ, ನಯನ ಮಾತ್ರ
ಆಯ್ತು,
ಸಭಾಧ್ಯಕ್ಷರೇ,
ಸಮಾಧಾನವಾಗಿ ಯಾರ್ದಾರ ಮಾತು ಕೇಳಿರುವಂತ
ಕಂಠದಿಂದ ಮಾತಾಡಿದ್ರೆ ನಿಮ್ಗೆ ಎಷ್ಟು ಕೋಪ ನೋಡಿ. ಹಿಂದೆ
ಫೈವ್ ಡೇಸ್.
Nayana motamma ಯಾವ ತರ ಮಾತು ಕೇಳಿದ್ರೆ ನಾವು
ಹಿಂದೆ ನೀವು ಅಲ್ಲ,
ಆ ಮಾತಾಡ್ಲಿಕ್ಕೆ
ಒಪ್ಕೊಳ್ಳೋಣ. ಯಾವಾಗ್ಲೂ ಇಲ್ಲಿ ಗೊಂದಲ ಅಡಚಣೆ ಮಾಡೋದ್ರಲ್ಲಿ ಏನಾರ ನಂಬರ್ ಒನ್ ಸ್ಥಾನ
ಮಾತಾಡಿ.
ಸಭಾಧ್ಯಕ್ಷರೇ,
ಇದ್ರೆ Nayana motamma ಕೊಡ್ತೇವೆ.
ಆಯ್ತು.
ಆಯ್ತು
ಛೇ ಛೇ ಛೇ, ಒಂದೇ ಒಂದ್ ಒಂದ್ ನಿಮಿಷ, ಅಲ್ಲ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಹಿಂದೆ ಹಿಂದೆ ಶಿಕ್ಷಣ ಸಚಿವರಾಗಿದ್ರಿ ನೀವು. ಸ್ವಲ್ಪ ಹೆಣ್ಮಗಳಿಗೆ
ಸರ್, ನಮ್
ಫಸ್ಟ್ ಟೈಮ್ ಆಗೋಳೆ ಪಾಪ, ಚಿಕ್ಕ ಹುಡುಗಿ, ಇನ್ನ ಇವ್ರು ಹೇಳ್ಕೊಡ್ಬೇಕು, ಅವ್ರು
ನೀವು ಶಿಕ್ಷಣ ಸಚಿವರಾಗಿದ್ದೀರ, ಅನುಭವನ ಸ್ವಲ್ಪ ಹೇಳ್ಕೊಡಿ, ಬರ್ತದೆ.
ಆಯ್ತು, ಕಂಟಿನ್ಯೂ.
ಮಾತಾಡಕ್ ಬಿಡ್ಬೇಕು. ನೀವು ನೀವು
ಇಲ್ಲಿಂದೇನವ್ರು
Nayana motamma ನಮ್
ಆರನೇ
ನೀವು
ಅವರೇ ಅಪ್ಪ,
ಪಕ್ಷದ ಫೈರ್ ಬ್ರಾಂಡ್.
ನಿಲ್ಲಿಸಬೇಡಿ, ಮಾತಾಡಿ.
ಮೊದಲನೇ ಬಾರಿಗೆ ಆಗಿರೋರೆ.
ಡಾಕ್ಟ್ರೆ, ನೀವು ಐದನೇ ಸರ್ತಿ,
Ashawath narayan, ನೀವು ಅಶ್ವಥ್
ನೀನು ನಾನೇನು ಅಡಚಣೆ ಮಾಡಿಲ್ಲ,
ಐದನೇ ಸರಿ
ನೋಡಿ, ನೀವು ಯಾಕೆ ಮತ್ತೆ
ಅವ್ರ ಅವ್ರ
ಒಂದನೇ ಸರಿ ಆಗಿರೋಳು ಒಂದೇನೆ ಪಾಪ,
ಪ್ರತಿಪಕ್ಷ ನಾಯಕರು ಮಾತಾಡ್ಲಿಕ್ಕಿದ್ದಾರೆ, ಇಷ್ಟು
ನಡವಳಿಕೆ ಹೇಳಿದ ಅಷ್ಟೇ.
ಹೇಳ್ಕೊಡಿ ಪಾಪ, ಮಾತಾಡಕ್
ಸದಸ್ಯರು ಮಾತಾಡ್ಲಿಕ್ಕೆ.
ಪಾಪ ಅವ್ರಿಗೇನು ಅರ್ಥ ಆಗ್ಲಿಲ್ವೇನೋ,
ಬಿಡಿ
ರವಿ ಅವರು ಕೂತ್ಕೊಳ್ಳಿ.
ನಮ್ಮ ನಮ್ಮ
ಅರ್ಚನೆ ನೀವ್ ಯಾಕೆ ಅವ್ರಿಗೆ ಅರ್ಚನೆ ಮಾಡ್ತೀರಾ
ನೋಡಿ,
ನಗರಾಭಿವೃದ್ಧಿ ಸಚಿವರಿಗೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ.
ಪಾಪ, ಮಾತಾಡಕ್ ಬಿಡಿ,
ನಾನೇನ್ ಮಾತಾಡ್ದೆ,
ಸಮಯ ಇಲ್ಲ, ಕೂತ್ ರವಿ
ಅಶ್ವತ್ಥಣ್ಣ,
ಮಾತಾಡಕ್ ಬಿಡಿ ಡಾಕ್ಟ್ರೆ,
ರವಿ ಕೂತ್.
ನಾನೇನ್ ಮಾತಾಡ್ದೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ.
ನಯನ ನಮ್ ಪಕ್ಷದ fire
Ashwath, time ಇಲ್ಲ, senior
ಅರ್ಥ ಆಗಿದ್ರೆ
brand.
members.
ಕೂತ್ಕೊಳ್ಳಿ.
No
finish ಮಾಡ್ತಾರೆ ಬಿಡಿ ಪಾಪ.
ನಾನೇನ್ ಅಡಚಣೆ ಅವ್ರಂಗ್ ಮಾಡಲ್ಲ, ನಿಮ್ಮಂಗ್ ಅಡಚಣೆ ಮಾಡಲ್ಲ.
Ravi, Ashwath senior member, ನೀವೇನ್ ಮಾಡ್ತೀರಿ?
ಸೇರ್ಸ್ಕೊಳ್ಳೋ ಅಂತ ಸಮಾಧಾನ ಇದೆ ನಮ್ಗೆ.
You are experience ಅಂತ ಹೇಳ್ತಾ ಇದ್ರು, ಅವ್ರಿಗೆ
ಮಂತ್ರಿ ಅವರು
ಹೌದು,
ಗೊತ್ತಿಲ್ಲ,
ಮಂತ್ರಿ ಅವರು ಮಾತಾಡಬೇಡಿ.
ನಿಮಗೆ ಆರಾಮಾಗಿ ಕೂತ್ಕೊಳ್ಳಿ.
ನೋಡಿ, ನಾನೆಲ್ಲ ಸದಸ್ಯಗಳಿಷ್ಟೇ, ಇನ್ನು ಪ್ರತಿಪಕ್ಷ ನಾಯಕರು
ಮಾತಾಡಕ್ ಬಿಡಿ ಪಾಪ, ಮಾತಾಡಕ್ಕೆ.
ನಯನ.
ಮಾತಾಡ್ಲಿಕ್ಕಿದ್ದಾರೆ, ನಿಮ್ಮಲ್ಲಿ ಕೂಡ ಬಹಳ ಸದಸ್ಯರು ಮಾತಾಡ್ಲಿಕ್ಕಿದ್ದಾರೆ, ಆಡಳಿತ ಪಕ್ಷ ಸದಸ್ಯ ಮಾತಾಡ್ಲಿಕ್ಕಿದ್ದಾರೆ. ನಾಲ್ಕು ಬಜೆಟ್ ಇದೆ, ಅದರ ಮುಂಚೆ ಇದೆಲ್ಲ ಮಾತಾಡಿ ಆಗ್ಬೇಕು. ಈ ವಿಚಾರ ಸಣ್ಣ ವಿಚಾರ ಇಷ್ಟೆಲ್ಲ ಸಮಯ ಅಂತ ತಕೊಂಡು ಹೋದ್ರೆ ಎಲ್ಲ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದ? ಮತ್ತೆ ನೀವೇನಂತ ಹೇಳಿದ್ರೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ, ಇವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತೇಳಿ ರಾತ್ರಿ ಹನ್ನೆರಡು ಗಂಟೆ ತನಕ ಅಂತ ಹೇಳಿ ನಮ್ಮನ್ನು ಹನ್ನೆರಡು ಗಂಟೆ ತನಕ ಕೂತ್ಕೊಳ್ಳಿಸ್ತಂತ ಹೇಳಿದೆ. ನಾವೇ ನನಗೆ ನಿಗದಿತ ಸಮಯದಲ್ಲಿ ಎಲ್ಲ ಬಿಸ್ನೆಸ್ ಅನ್ನು ನಾವು ಮುಗಿಸ್ಬೇಕು. ಆದ ಕಾರಣ ನೀವೇನ್ ಮಾಡಬೇಡಿ, ಅವರು ಮಾತಾಡುವಾಗ ಸಮಾಧಾನದ ಕೂತ್ಕೊಳ್ಳ ದೊಡ್ಡ ಮಾಡುವಂತ ಉಪಕಾರ ಇರುವುದು ನಿಮ್ಮ ನಮ್ಗೆ. ಆದ ಕಾರಣ ಸಮ ಅವ್ರು ಏನು ಬೇಕಾದ ಮಾತಾಡ, ಬೇಗ ಮಾತಾಡಿ ಮುಗಿಸಿ.
ಸರ್, ಅಧ್ಯಕ್ಷರೇ, ನಾನು ಖಂಡಿತ ಮಾತನ್ ಬೇಗ ಮುಗಿಸ್ತೀನಿ.
ನೋಡಿ, ಇತಿ ಮಿತಿ ಬಗ್ಗೆ ಎಲ್ಲ ಚರ್ಚೆ ಆಯ್ತು, ಆಯ್ತು, ಇತಿಮಿತಿ ಬಗ್ಗೆ ಎಲ್ಲ ಚರ್ಚೆ ಆಯ್ತು.
ನನಗೆ ಜಸ್ಟ್ ಕೊನೆ ಪಾಯಿಂಟ್ ಅಷ್ಟೇ
ನೀವು ನೀವು ಏನ್ ನೀವೇನ್ ಹೇಳ್ತೀರಿ? Assembly is the sky is the limit ಅಂತ ಹೇಳಿ. ಹಾ, ಸ್ಕೈ is the limit. ಈಗ ಮಾತಾಡಿ ಒಮ್ಮೆ.
Sir, sky is the limit ಆಯ್ತು ಅದೆಲ್ಲ.
ಅಲ್ಲಿ ಕನ್ ಸ್ಕೈಸ್ ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತೇಳಿ
ಅಲ್ಲ, ನಾನ್ ವಿಚಾರ ಪ್ರಸ್ತಾಪ ಮಾಡ್ಬೇಕಾಗಿರೋದೆಲ್ಲ ಮಾತಾಡಿದೀನಿ, ಬಟ್ ಆದ್ರೆ ಅವ್ರು ಹೇಳಿದ್ದು ವಿಚಾರ ತಪ್ಪು ಸರ್.
do it, continue ಮಾಡಿ. ಅದನ್ನ ಅವ್ರಿಗೆ ನಾನು ಹೇಳಿದ್ದೆ, sky is the limit, you can talk.
ಆಯ್ತು ಸರ್, ಧನ್ಯವಾದಗಳು. ನೀವು ನನ್ನನ್ನ ಸಮರ್ಥನೆ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Okay, ಮುಂದುವರಿಸ್ಕೊಂಡು ಹೋಗುವ. ಓಕೆ, thank you.
ನಾನು ಬರೀ ನಮ್ಮ ತೆರಿಗೆ ಪಾಲ್ ಬಗ್ಗೆ ಮಾತ್ರ ಮಾತಾಡಿದ್ದು. ಅದು ಯಾಕಂದ್ರೆ ನಾವು ನಾವು ಕಟ್ತಾ ಇದೀವಿ, ನಾವು ಕಟ್ತಾ ಇದೀವಿ, ನಮಿಗದು ನಮಗೇನ್ ಸಿಗ್ಬೇಕಾಗಿದೆ, ನ್ಯಾಯಯುತವಾಗಿ ಏನ್ ಸಿಗ್ಬೇಕಾಗಿದೆ ಅದು ಬರ್ತಾ ಇಲ್ಲ ಅಂತ ನಾನು ಅಷ್ಟೇ ಆ ವಿಚಾರನ ಪ್ರಸ್ತಾಪ ಮಾಡ್ತಾ ಇರೋದು, ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾ ಇರೋದು.
ಆಯ್ತು, ಓಕೆ,
ಯಾಕಂದ್ರೆ ಇಲ್ಲಿ ವಿರೋಧ ಪಕ್ಷದ ಶಾಸಕರು ಇಲ್ಲಿ ಕೂತಿದ್ದಾರೆ, ಅವ್ರದೇ ಸರ್ಕಾರ ಇರೋದ್ರಿಂದ ಅದನ್ನ ಮತ್ತೆ ಪ್ರಸ್ತಾಪ ಮಾಡ್ತಾ ಇರೋದು. ಅದನ್ನ ಅವ್ರು ಕೇಳಿಸ್ಕೊಳ್ಳಕ್ಕೆ ರೆಡಿ ಇಲ್ಲ, ತಯಾರಿಲ್ಲ. ಈಗ ನನ್ನ ಸರ್ಕಾರದ ಬಗ್ಗೆ ಅವರು ಏನಾದ್ರೂ ವಿಚಾರ ಮಾತಾಡಿದಾಗ ನಾನು ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು ನನಗೂ ಅದೇ ಅದೇ ಮಟ್ಟಕ್ಕೆ ಹಕ್ಕಿದೆ. ಆದ್ರೆ ತೆರಿಗೆ ಪಾಲ್ ಬಗ್ಗೆ ನಾನು ಸುಳ್ಳು ಸುಳ್ಳು ಅಂಕಿ ಅಂಶಗಳನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಅದು ಸರಿ ಅಲ್ಲ ಅಧ್ಯಕ್ಷರೇ.
ಆಯ್ತು, ಮುಂದುವರಿಸಿ.
ನಾನು ಏನು ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಪತ್ರ ಬರೆದಿದ್ದಾರೆ, ಅದ್ರ ಬಗ್ಗೆ ಸಾಕಷ್ಟು ಮೀಡಿಯಾ ರಿಪೋರ್ಟ್ಸ್ ಇದೆ, ನಮಗೆ ನಮ್ಮ ಸರ್ಕಾರಕ್ಕೆ ಏನ್ ತಲುಪ್ತಾ ಇದೆ ಅಂತ, ಏನ್ ಸಿಗ್ತಾ ಇದೆ ಅಂತ. ಅದರಿಂದ ಅಭಿವೃದ್ಧಿಗೆ ನಮಗೆ ಒಂದೊಂದ್ಸತಿ ನಮಗೆ ಕಷ್ಟ ಆಗ್ತಾ ಇದೆ ಸರ್ಕಾರಕ್ಕೆ. ಯಾಕಂದ್ರೆ ನಮಗೆ ತೆರಿಗೆ ಪಾಲು ಸಿಕ್ಕಿದ್ರೆ ನಾವು ಹೆಚ್ಚಿನ ಮಾತ್ರದಲ್ಲಿ ಅಭಿವೃದ್ಧಿ ಮಾಡ್ಬೋದು. ಏನೇನು ಅನುದಾನಕ್ಕೆ ಬೇಡಿಕೆಗಳು ಎಲ್ಲರೂ ಇಡ್ತಾ ಇದ್ದಾರೆ ಶಾಸಕರಾಗಿ, ಆ ಮಟ್ಟಕ್ಕೆ ಸರ್ಕಾರ ಅದನ್ನ ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಮಾತಾಡ್ತಾ ಇರೋದು. ಏನು ನಾವೀಗ ನನ್ನ ಕೊನೆ ಪಾಯಿಂಟ್, ಆಕ್ಚುಲಿ ನಾನು ಸೀನಿಯರ್ ಆಗಿರೋದ ಆಗಿರುವ Ashawath narayan ಸರಿಗೆ ನನಗೆ ಕಡಿಮೆ ಅನುಭವ ಇದೆ, ನಿಮ್ಮಷ್ಟು ಅನುಭವ ಇಲ್ಲ. ನಾನು ನಾಲ್ಕು ಬಾರಿ ಆಯ್ಕೆಯಾಗಿ ಬಂದಿಲ್ಲ. ಬಟ್ ಖಂಡಿತ ನಾನು ಮುಂದಿನ ದಿನಗಳಲ್ಲಿ ನಾನು ಒಂದು ಅನುಭವದ ಆಧಾರದ ಮೇಲೆ ನಾನು ಕೂಡ ಆ ಮಟ್ಟಕ್ಕೆ ಅಡಚಣೆ ತರದಲ್ಲೇ ನಾನು ನೋಡ್ಕೊಂತೀನಿ ಮುಂದಿನ ದಿನಗಳಲ್ಲಿ. ಬಟ್ ಆದ್ರೆ
ನೀವು ರಾಜ್ಯಪಾಲರ ಭಾಷಣ ಬಗ್ಗೆ ಮಾತಾಡಿ, ಇನ್ನೊಬ್ಬರ ಭಾಷಣದ ಬಗ್ಗೆ ಅಲ್ಲ.
ಆಯ್ತು, ಭಾಷಣ ಅಲ್ಲ, ಅವ್ರು ಹೇಳಿದ್ದಕ್ಕೆ
ಆಯ್ತು, ಮುಂದುವರಿಸಿಕೊಂಡು ಹೋಗಿ.
ಅಲ್ಲ ಅಧ್ಯಕ್ಷರೇ, ನಾನು ನಾನು ಹಂಗೆಲ್ಲ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಲ್ಲ.
ಬೇಡ, ಯಾಕೆ ಮತ್ತೆ ಮತ್ತೆ ಚರ್ಚೆ ಆಗ್ತದೆ, ನೀವು ಮಾತಾಡಿ.
ಅವರು ಅವ್ರು ಪದೇ ಪದೇ ಹೇಳ್ತಾ ಇದ್ದಾರೆ ನಾನು ಮೊದಲನೇ ಸರಿ ಬಂದಿದ್ದು ಅಂತ.
ಆಯ್ತು
ನಮ್ಮವರು ಬಹಳ ಜನ ಹೇಳಿದ್ರು.
ಪದೇ ಪದೇ ಎಲ್ಲ ಒಂದೇ ಸತಿ ಹೇಳಿದ್ದು.
ಹಂಗಿಲ್ಲ ಸರ್, ಅವರು ಹುಟ್ಟ ರಾಜಕಾರಣಿ. ಅವರು ಅವ್ರ ತಾಯಿ ಎಷ್ಟು ವರ್ಷದಿಂದ ಈ ಮನೆ ಸದಸ್ಯರು, ಮೇಲ್ಮನೆ ಸದಸ್ಯರು ಎಲ್ಲ ಆಗಿದ್ದಾರೆ.
ಆಯ್ತು,
ಹಾಗಾಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನುವಂಥದ್ದು ತಪ್ಪು. ಅವ್ರು ಮಾತಾಡ್ಲಿ.
ಓಕೆ, ಆಯ್ತು, ಮುಂದುವರ್ಸ್ಕೊಂಡು ಹೋಗಿ.
ಕೊನೆಯದಾಗಿ ಅಧ್ಯಕ್ಷರೇ, ಸರ್ ಮೈಕ್.
ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಅಂಕಿಅಂಶ ಕೊಟ್ಟು ಮಾತಾಡ್ತಾ ಇದ್ದಾರೆ. ತಾವು ಎಲ್ಲರೂ ಸಹಕರಿಸಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ.
Okay, continue continue Nayana Motamma, continue.
ನಮ್ಮ Ashawath narayan ಅವರು ಎದ್ದು
ಅಧ್ಯಕ್ಷರೇ
ಮಂತ್ರಿಗಳೇ ಬೇಡ,
ಗರ್ಜಿಸಿದ್ ನೋಡಿದ್ರೆ ಅವ್ರು ಸುಮ್ಮನೆ ಕೂತ್ ಬಿಡ್ಬೇಕಾಗಿತ್ತು ಪಾಪ. ತಾವು ದಯಮಾಡಿ ರಕ್ಷಣೆಗೆ ಬನ್ನಿ ಅಧ್ಯಕ್ಷ.
ಕಂಟಿನ್ಯೂ.
ಅಧ್ಯಕ್ಷರೇ ಕೊನೆ ವಿಚಾರ ಏನು ರಾಜ್ಯಪಾಲರ ಭಾಷಣದಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ, ಅದು ಏನಂದ್ರೆ ನಮ್ಮ ಕರ್ನಾಟಕದ ಆರ್ಥಿಕತೆಯನ್ನು ನಾವು ಒಂದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ.